ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 22ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಬ್ರಹ್ಮರ್ಷಿ ದೈವರಾತರು ಹಾಲಿನ ಬಗ್ಗೆ ತೋರಿಸಿದ ಚಮತ್ಕಾರವನ್ನ ಹೇಳಿದ್ವಿ. ಹಾಗೆ ಈ ಒಂದು ಮಂತ್ರದ್ರಷ್ಟಾರ ಆಗೋಕ್ಕಿಂತ ಮುಂಚೆ ಅವ್ರು ಯಾವ ರೀತಿಯ ಕಷ್ಟವನ್ನ ಪಟ್ಟರು, ಅವರ ಅಧ್ಯಯನ ಹೇಗಿತ್ತು, ಇವುಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ವಿ. ಇವರ ತಪಸ್ಸಿನ ಆಚರಣೆಯ ಕಠಿಣತೆಯನ್ನು ಅರಿತುಕೊಂಡು ಊರಿನ ಜನ ಇವರಿಗೆ ಹಾಗೂ ಊರಿನ ಗಣ್ಯ ವ್ಯಕ್ತಿಗಳು ಇವರಿಗೆ ಪೀಠಾರೋಹಣ ಮಾಡಲಿಕ್ಕೆ ಹೇಳ್ತಾರೆ, ದ್ವಾರಕಾ ಪೀಠಾಧೀಶ ಆಗಬೇಕು ಅಂತ ಹೇಳ್ತಾರೆ. ಅವ್ರು ಆಗ್ತಾರಾ ಇಲ್ಲೋ, ಏನಾಯ್ತು ಅಂತ ನಾವು ಇವತ್ತೊಂದು ಸಂಚಿಕೆಯಲ್ಲಿ ತಿಳಿಯೋಣ.
ಮಹಾರಾಜರ ಈ ಪ್ರೇಮಾಗ್ರಹದ ವಿನಂತಿಯನ್ನ ಕೇಳಿ ನನಗೆ ಸಂತೋಷವಾಯಿತು. ಸನ್ಯಾಸವು ಎಲ್ಲಕ್ಕೂ ಒಂದು ಉಚ್ಚವಾದಂತಹ ಸ್ಥಾನ. ಅದು ತ್ಯಾಗದಿಂದ ತಾನಾಗಿ ಉದಿಸುವ ಒಂದು ಅಲೌಕಿಕವಾದ ಬ್ರಹ್ಮಾತ್ಮ ನಿಷ್ಠೆಯು. ಅದು ಕೃತಿ ಸಾಧ್ಯವಲ್ಲ. ಈ ವೈರಾಗ್ಯ ದೇವತೆಯು ನನ್ನನ್ನು ಅನುಗ್ರಹಿಸುವುದಾದರೆ ಅದಕ್ಕೆ ನನ್ನ ಶರೀರವನ್ನ, ನನ್ನ ಆತ್ಮವನ್ನ ನಾನು ಸಮರ್ಪಿಸುತ್ತೇನೆ. ಈಗಲೇ ಬಂದು ನನ್ನನ್ನು ಅನುಗ್ರಹಿಸಲಿ. ಹಾಗೆ ಅನುಗ್ರಹಿಸಿದರೆ ನಾನು ಕೃಷ್ಣಾಜಿನದ ಮೇಲೆ ಕುಳಿತ ಈ ಶಿಲಾತಲವೇ ಜಗದ್ಗುರು ಪೀಠವಾಗುವುದು. ಈಗ ನನ್ನ ಸ್ವತಂತ್ರವಾದ ಈ ಜಗದ್ಗುರು ಪೀಠಕ್ಕಿಂತ ಪರತಂತ್ರವಾದ ದ್ವಾರಕಾ ಪೀಠವು ಹೆಚ್ಚಿನದಾಗಲಾರದು. ಹಾಗೆ ವೈರಾಗ್ಯ ದೇವತೆಯ ಅನುಗ್ರಹವಿಲ್ಲದೆ ನಾನು ಏರಿದ ಈ ಪೀಠವು ನನ್ನ ಅಧೋಗತಿಗೆ ಕಾರಣವಾಗಬಹುದು. ಸನ್ಯಾಸಿಯಾಗಿ ವೈಭವದಿಂದ ಪೀಠಾರೋಹಣ ಮಾಡುವುದು, ಪಟ್ಟಾಭಿಷೇಕ ಮಾಡಿಸಿಕೊಳ್ಳುವುದು, ಕಿರೀಟ ಧಾರಣೆ ಮಾಡಿಸಿಕೊಳ್ಳುವುದು, ಬಹುಪರಾಕ್ ಬಹುಪರಾಕ್ ಎಂಬ ಜಯಕಾರವನ್ನ ಮಾಡಿಸಿಕೊಳ್ಳುವುದು, ಚಿನ್ನದ ತಾಟುಗಳಲ್ಲಿ ಬೆಳ್ಳಿಯ ಬಟ್ಟಲುಗಳಲ್ಲಿ ಭೋಜನ ಮಾಡುವುದು, ಇವೆಲ್ಲವೂ ನನ್ನ ವ್ಯಕ್ತಿತ್ವಕ್ಕೆ ವಿರುದ್ಧವಾದ ಆಚರಣೆಗಳಾಗಿವೆ. ಆದ್ದರಿಂದ ನಾನೆಂದಿಗೂ ಕೂಡ ಮಠಾಧೀಶ ಆಗಲಾರೆ. ಧರ್ಮ, ಜಾತಿ, ಮತ, ಪಂಥಗಳ ತಾರತಮ್ಯವಿಲ್ಲದ ನಿರಾಡಂಬರ ಸರಳ ಋಷಿ ಜೀವನವು ಮಾತ್ರವೇ ನನಗೆ ಆದರ್ಶವಾಗಿದೆ. ಹಕ್ಕಿ ಪಕ್ಷಿಗಳ ಚಿಲಿಪಿಲಿನಾದದ ಹರ್ಷಧ್ವನಿಯೇ ನನಗೆ ಮಂಗಳಘೋಷ. ಅದೇ ಜಯಕಾರ. ಮಣ್ಣಿನ ಈ ನೆಲವೇ ನನಗೆ ದಿವ್ಯಪೀಠ. ಕರಟವೇ ನನ್ನ ಸುವರ್ಣ ಪಾತ್ರೆ. ದರ್ಭಾದಿ ಹುಲ್ಲುಗರಿಗಳಿಂದ ತಯಾರಿಸಿದ ಆಸನ ಚಾಪೆಗಳೇ ನನಗೆ ಸುಖಾಸನ ಸುಖಶಯ್ಯೆಗಳು. ನಿಜವಾದ ವಿರಕ್ತಿಯಿಂದ ಸ್ವೀಕರಿಸಿದ ಸನ್ಯಾಸವು ಮಾತ್ರವೇ ಸಾರ್ಥಕವೆನಿಸುವುದು. ಹಾಗಲ್ಲವಾದರೆ ಅದು ಆತ್ಮವಂಚನೆಯಲ್ಲದೆ ಬೇರೇನೂ ಅಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿದರು.
ಇಲ್ಲಿ ನೋಡಿ, ದೈವರಾತರು ಅತ್ಯಂತ ಸಾಮಾನ್ಯ ಜೀವನ ಮಾಡಲಿಕ್ಕೆ, ಸರಳ ಜೀವನ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಹೇಳುವಂಥದ್ದು ಇದರಲ್ಲಿ ನೀವು ತಿಳ್ಕೊಳ್ಬಹುದು. ಯಾವುದೇ ಆಡಂಬರಗಳು ಬೇಡ, ಯಾವುದೇ ಒಂದು ಸನ್ಯಾಸಿಯ ಪೀಠ ಬೇಡ, ಕಿರೀಟ ಬೇಡ, ಬಹುಪರಕ್ಕಂತ ಹೇಳೋದು ಬೇಡ, ಯಾವುದು ಬೇಡ ನನಗೆ, ಅತ್ಯಂತ ಸರಳ ಜೀವನವನ್ನ ಮಾಡ್ತೀನಿ.
ಮತ್ತೆ ತಾನಾಗಿ ವೈರಾಗ್ಯ ಬರೋ ತನಕ ಸನ್ಯಾಸಿ ಅನ್ನೋ ಪಟ್ಟವೂ ಬೇಡ ಅಂದ್ರು ಅವರು. ಇಲ್ಲಿ ನಾವದನ್ನ ಗಮನಿಸ್ಬೇಕು.
ಹೌದು,
ಇಲ್ಲಿ ಋಷಿ ಜೀವನದ ಹಂಬಲ ಇತ್ತೆ ಅವರಿಗೆ ಹೊರತಾಗಿ ಆ ಸನ್ಯಾಸಿ ಅನ್ನುವ ಪಟ್ಟದಿಂದ ನನ್ನ ಈ ಒಂದು ಆತ್ಮಕ್ಕೆ ನಾನು ವಂಚನೆ ಮಾಡಿಕೊಳ್ಳಬಾರದು, ತಾನಾಗಿ ವೈರಾಗ್ಯ ಒಲಿದು ಬರುವ ತನಕ ಆ ಸನ್ಯಾಸಿ ಪಟ್ಟವೇ ತನಗೆ ಬೇಡ ಅಂತ ಹೇಳಿದ್ರು. ಈಗ ಹೇಗೆ ಅಂತಂದ್ರೆ, ಒಂದು ಇಷ್ಟು ಚಿಕ್ಕ ಅಧಿಕಾರ ಸಿಗತ್ತೆ ಅಂತಂದ್ರೆ ಎಲ್ಲರೂ ತಾನು ಮುಂದೆ ತಾನು ಮುಂದೆ ಅಂತ ಹೋಗುವಾಗ ಇಷ್ಟು ದೊಡ್ಡ ಒಂದು ಆಹ್ವಾನ, ಇಷ್ಟು ಆದರದಿಂದ ಪ್ರೀತಿಯಿಂದ ಈ ಆಹ್ವಾನವನ್ನ ಇಟ್ಟಾಗಲೂ ಎಷ್ಟೊಂದು ಸುಂದರವಾಗಿ ಗಾಂಭೀರ್ಯತೆಯಿಂದ ಅದರ ಉತ್ತರವನ್ನ ಕೊಡ್ತಾರೆ.
ಅವರೆಲ್ಲ ಹೇಳಿದ್ದು ನೀವು ಗಮನಿಸಬಹುದು ಯಾವ ರೀತಿ ಹೇಳ್ತಾ ಹೋಗ್ತಾರೆ ಅಂತ. ಈ ಚಿನ್ನದ ಪಾತ್ರೆ ಬೇಡ, ಈ ಕಿರೀಟ ಬೇಡ, ಕೃಷ್ಣಾಜಿನ ಬೇಡ, ಏನೂ ಬೇಡ ನನಗೆ, ಸಾಮಾನ್ಯ ವ್ಯಕ್ತಿಯಂತೆ ಅತ್ಯಂತ ಸರಳ ಜೀವನವನ್ನ ಮಾಡಬೇಕು, ಯಾವುದೇ ಆಡಂಬರಗಳು ಖಂಡಿತ ಬೇಡ ಅಂತ ಅವರು ಹೇಳ್ತಾರೆ. ಅದನ್ನ ಪ್ರತಿಪಾದಿಸ್ಕೊಂಡು ಕಡೆಯವರೆಗೂ ಅವ್ರು ಹಾಗೆ ಬದುಕ್ತಾರೆ. ನೀವು ಮತ್ತನ್ನು ಗಮನಿಸಬಹುದು, ವಾಸ್ತು ಸರಸ್ವತಿ ಜೊತೆಗೆ ಇದ್ದು ನಂತರಲಿಂದ ಹೋಗ್ಬೇಕಿದ್ರೆ ಒಂದು ಮಾತು ತಗೊಂಡಿದ್ರು ಅವರು.
ಒಂದು ಮಾತನ್ನ ಕೊಟ್ಟಿದ್ರು. ಹೌದು, ಗುರುಗಳಿಗೆ ಕೊಟ್ಟಂತ ಒಂದು ವಚನ ಕೂಡ ಇಲ್ಲಿ ದೈವರಾತನ ತಲೆಯಲ್ಲಿ ಇದ್ದಿರ್ಬೋದು. ಯಾಕಂದ್ರೆ ಹೌದು, ನೀನು ಗೃಹಸ್ಥಾಶ್ರಮ ಸ್ವೀಕರಿಸ್ಲೇಬೇಕು, ಮದುವೆ ಆಗ್ಲೇಬೇಕು ಅನ್ನೋ ಮಾತನ್ನ ಯಾಕೆ ತಗೋತಿದ್ರು ಇಲ್ಲ ಅಂದ್ರೆ?
ಇಲ್ಲಾಂದ್ರೆ ಗುರುಗಳು ಹಂಗೆ ಹೇಳುವುದಿಲ್ಲಲ್ಲ, ಅವ್ರಿಗೆ ಗೊತ್ತಿತ್ತು. ನೋಡಿ, ಮತ್ತೆ ನೀವು ಗಮನಿಸಬಹುದು, ವಾಸುದೇವನ ಸರಸ್ವತಿ ಅವರಿಗೆ ಗೊತ್ತಿತ್ತು ದೈವರಾತರು ಮುಂದೆ ಸನ್ಯಾಸಿನೂ ಆಗಬಹುದು ಹೇಳುವಂತಹದ್ದು
ಅಥವಾ ಜನರು ಇವರಿಗೆ ಈ ರೀತಿಯಾಗಿ ಸನ್ಯಾಸಿ ಆಗಲಿಕ್ಕೆ ಒಂದು ಆಹ್ವಾನ ನೀಡಬಹುದು ಅನ್ನುವಂಥ ಒಂದು ಸೂಚನೆ ಇದ್ದಿರ್ಬಹುದು.
ಅವ್ರಿಗೆ ಗೊತ್ತಿತ್ತು. ಅದಕ್ಕಾಗ್ಲೇ ಅವರೊಂದು ಮಾತು ತಗೊಂಡೇ ಕಳಿಸಿದ್ರು, ನೀ ಮತ್ತೆ ಸನ್ಯಾಸಿ ಆಗಬಾರ್ದು ಹೇಳ್ಕೊಂಡು, ನೀ ಮದುವೆ ಆಗ್ಬೇಕು ಹೇಳ್ಕೊಂಡು ಅವರಿಗೊಂದು ಭಾಷೆ ತಕೊಂಡೇ ಕಳಿಸಿದ್ದಾರೆ. ಯಾಕಂತಂದ್ರೆ ವಾಸುದೇವನ ಸರಸ್ವತಿಗಳಿದ್ರಲ್ಲ, ಅವರಿಗೆ ಎಲ್ಲ ಕಣ್ಣು ಮುಂದೆ ಬರ್ತಿತ್ತು, ಈ ಮುಂದೆ ಏನಾಗತ್ತೆ, ಮುಂದೇನಾಗತ್ತೆ, ಹಿಂದೇನಾಗಿತ್ತು ಎಲ್ಲ ಅವ್ರಿಗೆ ಗೊತ್ತಿದೆ.
ತ್ರಿಕಾಲ ಜ್ಞಾನಿಯವರು.
ಅದಕ್ಕಾಗಿ ಅವರು ದೈವರಾತನಿಗೆ ವಿಶೇಷವಾಗಿ ಈ ರೀತಿಯ ಒಂದು ಭಾಷೆಯನ್ನು ತಕೊಂಡು ಕಳಿಸ್ತಾರೆ. ಹೇಗೆ ಕಾವ್ಯಕಂಠ ಗಣಪತಿ ಮುನಿಗಳು ಅವರ ಒಂದು ಜ್ಞಾನ ಹೇಗಿತ್ತು ಅಂತಂದ್ರೆ, ಅವರು ಎಲ್ಲವೂ ನೆನಪಿಟ್ಕೊಳ್ತಿದ್ರು, ಒಂದ್ಸಲ ಓದ ನೆನಪಿಟ್ಕೊಳ್ತಿದ್ರು. ಅಂತಹ ಒಂದು ಅದ್ಭುತ ಮೇಧಾಶಕ್ತಿ ಆಗಿತ್ತು ಅವ್ರದ್ದು. ಹಾಗೆ ಇಲ್ಲಿ ವಾಸುದೇವನ ಸರಸ್ವತಿ ಸ್ವಾಮೀಜಿ ಅವ್ರದ್ದು ಮುಂದೆ ಆಗುವಂಥದ್ದನ್ನು ಕೂಡ ಅವ್ರು ಮುಂಚೆ ಗೊತ್ತಾಗ್ತಿತ್ತು ಅವರಿಗೆ. ಅದರಿಂದ
ಹೇಗೆ ಊಟ ಎಲ್ಲ ತಯಾರು ಮಾಡುವಾಗ ಇವತ್ತು 1000 ಜನರಿಗೆ ಅಡಿಗೆ ಮಾಡು, ಇವತ್ 100 ಜನರಿಗೆ ಅಡಿಗೆ ಮಾಡು, ಇವತ್ 300 ಜನರಿಗೆ ಅಡಿಗೆ ಮಾಡು ಅಂತ ಮೊದಲೇ ಹೇಳ್ತಾ ಇದ್ರು.
ಹೌದು
ಅದೇ ರೀತಿಯಲ್ಲಿ ದೈವರಾತನ ಜೀವನದಲ್ಲಿ ಮುಂದೊಂದು ದಿನ ಇಂತಹ ಸನ್ನಿವೇಶ ಬರತ್ತೆ ಅನ್ನೋದನ್ನ ಮೊದಲೇ ಸೂಚನೆ ಅವರು ಪಡ್ಕೊಂಡು ದೈವರಾತನಿಂದ ಭಾಷೆಯನ್ನ ತಗೊಂಡಿದ್ರು.
ಆಗತ್ತೆ.
ಇಲ್ಲಿ ಗುರುವಿಗೆ ತಕ್ಕ ಶಿಷ್ಯನಾಗಿ ದೈವರಾತ ಯಾವ ರೀತಿಯಲ್ಲೂ ಒಂದು ಚೂರು ಕೂಡ ಅಯ್ಯೋ ನಾನು ಗುರುಗಳಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ಇಲ್ಲ ಅಂದ್ರೆ ನಾನು ತಗೋತಿದ್ದೆ, ನಂಗೆ ಇದು ಇಷ್ಟನೇ ಇತ್ತು, ಆದ್ರೆ ಗುರುಗಳಿಗೆ ವಚನ ಕೊಟ್ಟಿದ್ದೇನಲ್ಲ ಹಂಗಾಗಿ ಆಗೋದಿಲ್ಲ ಅನ್ನುವಂತಹ ಯೋಚನೆ ಕೂಡ ಆತನಿಗೆ ಬರ್ಲಿಲ್ಲ. ಅಷ್ಟೇ ಅಲ್ಲದೆ ಹೆಂಗೂ ಗುರುಗಳಿಗೆ ವಚನ ಕೊಟ್ಟಿದ್ ಯಾರಿಗೂ ಗೊತ್ತಿಲ್ಲ, ಗುರುಗಳು ಈಗೇನಿಲ್ಲ, ಇವರೆಲ್ಲ ಇಷ್ಟು ಪ್ರೀತಿಯಿಂದ ಹೇಳ್ತಿದ್ದಾರೆ ಅಂದ್ರೆ ಈ ಅಧಿಕಾರವನ್ನ ತಗೊಂಡ್ ಬಿಡೋಣ ಅನ್ನುವಂತಹ ಒಂದು ವ್ಯಕ್ತಿತ್ವ ಕೂಡ ದೈವರಾತನದಾಗಿರ್ಲಿಲ್ಲ. ಆತ ಈ ರೀತಿ
ಆ ಒಂದು ದೈವಿ ಸಂಕಲ್ಪನೆ ಬೇರೆ ಇತ್ತು, ಅದೇನು ಅಂತ ಮುಂದೆ ಹೇಳ್ತೇನೆ ನಿಮ್ಗೆ.
ಹೌದು. ಅದರ ನಂತರದಲ್ಲಿ ಅವರು ಅಷ್ಟಕ್ಕೆ ನಿಲ್ಲೋದಿಲ್ಲ. ಮತ್ತೆ ಎಲ್ಲ ಭಕ್ತರು ಸೇರಿ ಹೇಳ್ತಾರೆ, ದಯವಿಟ್ಟು ತಾವು ಹೀಗೆಲ್ಲ ಹೇಳಬೇಡಿ, ನಾವು ನಿಮ್ಮ ತಂದೆಯವರಿಂದಲೇ ಅನುಮತಿಯನ್ನ ತರುತ್ತೇವೆ ಎಂದು ಶಿವಶಂಕರ ಭಾಷಾಲಾಲರು ನುಡಿದರು. ಅಂದ್ರೆ ಇವರನ್ನ ಆ ಒಂದು ಪೀಠಾಧಿಪತಿಯನ್ನಾಗಿ ಸ್ವೀಕರಿಸಬೇಕೆಂಬ ಹಂಬಲ, ಆ ಪ್ರೀತಿ ಗೌರವ ಅವರಿಗೆ ಎಷ್ಟಿತ್ತು ಅಂತಂದ್ರೆ, ಅಲ್ಲಿಂದ ಇಲ್ಲಿ ದಕ್ಷಿಣ ಭಾರತದ ಗೋಕರ್ಣಕ್ಕೆ ಬಂದು ದೈವರಾತರ ತಂದೆಯವರ ಬಳಿ ಅನುಮತಿಯನ್ನ ಪಡೆದುಕೊಂಡು ಹೋಗ್ಲಿಕ್ಕೂ ಅವರು ಸಿದ್ಧರಿದ್ರು. ಆದ್ರೆ ಇದಕ್ಕೂ ಕೂಡ ದೈವರಾತನ, ಇಲ್ಲಿ ನಾವು ಗಮನಿಸ್ಲೇಬೇಕು, ದೈವರಾತನ ವಯಸ್ಸು ಕೇವಲ ಒಂದು 18-20 ವರ್ಷ ಈ ಸಮಯದಲ್ಲಿ.
ಅಷ್ಟೇ.
ಆಗ ದೈವರಾತರು ಕೊಟ್ಟಂತಹ ಉತ್ತರ, ನೀವು ಕೇವಲ ಮಾತಿನಿಂದ ದಾನ ಪಡೆದು ಬರಬಹುದು, ಆದರೆ ನಾನು ಎಂದೋ ತಂದೆಯಿಂದ ಸ್ವತಂತ್ರನಾಗಿ ಮುಕ್ತ ಬಯಲಿಗೆ ಬಂದಿದ್ದೇನೆ ಎಂದು ನಿಷ್ಠುರವಾಗಿ ನುಡಿದರು. ಇದನ್ನ ಕೇಳಿದ ನಂತರ ಭಾಷಾಲಾಲರು ನಿರಾಸೆಯಿಂದ ಬಡೋದೆಗೆ ಮರಳಿದರು. ದೈವರಾತನ ಆಸೆ ಆಕಾಂಕ್ಷೆಗಳು ಕೃತಕ ಸಂಕೀರ್ಣಗಳಾಗಿರಲಿಲ್ಲ. ಅವು ಪ್ರಾಚೀನ ಋಷಿಕುಲದ ಹಂಬಲಗಳ ಹೊತ್ತು ಸಮುದ್ಧರಣ ಪಥದತ್ತ ಸಾಗುವ ಆರ್ಷ ಸಂಸ್ಕೃತಿಯ ಪ್ರತೀಕಗಳಾಗಿದ್ದವು. ಸದಾ ಅವನ ಅಂತರಂಗದಲ್ಲಿ ಶುಷ್ಕ ಆಡಂಬರ, ಬೆಡಗು ಬಿನ್ನಾಣಗಳು ಸೋಕದ ಸಹಜ ಸೌಂದರ್ಯದ ಆರಾಧನಾ ಭಾವವಿತ್ತು.
ನೀವು ಮತ್ತೆ ನೋಡ್ಬೋದು, ದೈವರಾತರ ಜೀವನ ಹೇಗಿತ್ತು ಅಂತಂದ್ರೆ 4-5 ಸಾವಿರ ವರ್ಷದ ಹಿಂದೆ ಋಷಿಗಳು ಯಾವ ರೀತಿ ಜೀವನ ಮಾಡ್ತಿದ್ರಲ್ಲ ಅದೇ ರೀತಿ ಜೀವನವನ್ನು ನೀವಿಲ್ಲಿ ಗಮನಿಸಬಹುದು. ಆಗಿನ ಕಾಲದಲ್ಲಿ ಅಂದ್ರೆ 5,000 ವರ್ಷದ ಹಿಂದೆ ಇಂಥ ಆಡಂಬರಗಳಿರ್ಲಿಲ್ಲ, ಸರಳ ಜೀವನ ಹಾಗೂ ಋಷಿ ಜೀವನ ಇತ್ತು. ಅದನ್ನು ದೈವರಾತ ಅಳವಡಿಸ್ಕೊಂಡು ಅದನ್ನೇ ನಡ್ಸ್ಕೊಂಡು ಹೋದ್ರು. ಯಾವುದೊಂದು ಆಡಂಬರಗಳಿಗೆ ಮರಳಾಗದೆ ಅತ್ಯಂತ ಸರಳ ಜೀವನವನ್ನು ಮಾಡಿಕೊಂಡು ಎಲ್ಲದನ್ನೂ ಕೂಡ ಆಚರಣೆ ಮಾಡಿಕೊಂಡು, ಅದು ಚಾತುರ್ಮಾಸ ವ್ರತಾಚರಣೆ ಇರ್ಬೋದು ಅಥವಾ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಎಲ್ಲದನ್ನೂ ನಡೆಸ್ಕೊಂಡು ಆ ಒಂದು ಋಷಿ ಜೀವನವನ್ನ ಮಾಡ್ಕೊಂಡು ಸಾಗ್ತಾ ಇದ್ರು.
ಕಾರ್ತಿಕ ಪೌರ್ಣಿಮೆಯ ದಿವಸ ಪಂಚಗವ್ಯ ವ್ರತವನ್ನ ಮಂಗಳ ಮುಕ್ತಾಯದೊಂದಿಗೆ ಸಂಪನ್ನಗೊಳಿಸುವ ಕಾಲ ಸನ್ನಿಹಿತವಾಗಿತ್ತು. ಗಮನಿಸ್ಬೇಕು, ಇದೆಲ್ಲ ಇಷ್ಟು 4 ಮಾಸಗಳ ಕಾಲ ಕೇವಲ ಪಂಚಗವ್ಯ ಪ್ರಾಶನದಿಂದ ಅವರು ಜೀವಿಸಿದ್ರು. ಸುಲಭದ ಮಾತಲ್ಲ. ಒಂದು ದಿನ ಉಪವಾಸ ಮಾಡ್ಲಿಕ್ಕೆ ನಮ್ಗೆ ಕುತ್ತಿಗೆಗೆ ಬರ್ತದೆ. ಅಂಥದ್ರಲ್ಲಿ 4 ಮಾಸಗಳ ಕಾಲ ಕಠಿಣ ತಪಸ್ಸಿನ ಆಚರಣೆಯ ಜೊತೆಯಲ್ಲಿ ಪಂಚಗವ್ಯ ಪ್ರಾಶನ ಮಾತ್ರ ಮಾಡಿ ಇದ್ದದ್ದು ಅತ್ಯಂತ ವಿಶೇಷವಾದದ್ದು. ಇವತ್ತಿಗೆ ಅದು ಸಂಪನ್ನಗೊಳ್ಳುವ ಒಂದು ದಿನ. ಆ ದಿವಸ ಅರಬಲೇಶ್ವರದಲ್ಲಿ ಮಾಣಿಕ್ಲಾಲ್ ಶಾಸ್ತ್ರಿಗಳು, ಹರಗೋವಿಂದ ಘನಪಾಠಿಗಳು, ಸೇಠ ಮಗನ್ಲಾಲರು ಹಾಗೂ ಹಲವು ಜನ ವೈದಿಕ ವಿದ್ವಾಂಸರು ಉಪಸ್ಥಿತರಿದ್ದರು. ಪ್ರಾತಃ ಕಾಲ ರುದ್ರಾಭಿಷೇಕ ಪೂಜೆಯನ್ನ ಮಾಡಿ ಮಧ್ಯಾಹ್ನ ಪ್ರಸಾದ ಭೋಜನದೊಂದಿಗೆ ವ್ರತವನ್ನ ಸಾಂಗವಾಗಿ ಪೂರ್ಣಗೊಳಿಸಲಾಯಿತು. ಅನಂತರ ಎಲ್ಲರೂ ದೇವಸ್ಥಾನದ ಮುಂದಿನ ಅಂಗಳದಲ್ಲಿ ಕುಳಿತುಕೊಂಡರು. ಆಗ ಮಗನ್ಲಾಲರು ದೈವರಾತನನ್ನ ಕುರಿತು, ತಾವು ನಮಗೆಲ್ಲ ಹಿತೋಪದೇಶದ ಮಾತುಗಳನ್ನಾಡಿ ಆಶೀರ್ವದಿಸಿ ತಮ್ಮ ಮುಂದಿನ ಧ್ಯೇಯ ಮತ್ತು ಉದ್ದೇಶಗಳನ್ನ ತಿಳಿಸಿದರೆ ನಾನು ಅದನ್ನ ನೆರವೇರಿಸಲು ಸಹಾಯ ಮಾಡುತ್ತೇನೆ ಎಂದರು. ಆಗ ದೈವರಾತನು ತನ್ನ ಮುಂದಿನ ಧ್ಯೇಯವನ್ನ ಈ ರೀತಿಯಾಗಿ ವಿವರಿಸಿದನು. ಆರ್ಷ ಸಂಸ್ಕೃತಿಯ ಪುನರುಜ್ಜೀವನವೇ ನನ್ನ ಜೀವನದ ಮುಖ್ಯ ಧ್ಯೇಯವಾಗಿದೆ. ಅದಕ್ಕಾಗಿ ಪ್ರಾಚೀನ ಋಷಿಕುಲದ ಶಿಕ್ಷಣ ಪದ್ಧತಿಯಂತೆ ಆಶ್ರಮ ನಿರ್ಮಿಸಿ ಅನುರೂಪವಾದಂತಹ ವಿದ್ಯಾಭ್ಯಾಸ ಕ್ರಮವನ್ನ ಸಾಕಾರಗೊಳಿಸುವ ಸಂಕಲ್ಪವನ್ನ ಈ ಅರಬಲೇಶ್ವರ ದಿವ್ಯ ಸನ್ನಿಧಾನದಲ್ಲಿ ಮಾಡುತ್ತೇನೆ. ಅದಕ್ಕೆ ಅಲ್ಲಿ ಸೇರಿದ್ದ ಜನರು, ಅಂತಹ ಆಶ್ರಮದ ಸ್ಥಾಪನೆ ಇಲ್ಲಿಯೇ ಆಗಲಿ, ನಾವೆಲ್ಲರೂ ನಿಮ್ಮನ್ನ ಅನುಸರಿಸುತ್ತೇವೆ ಎಂದರು. ಅದಕ್ಕೆ ದೈವರಾತನು, ಯೋಗ ಯೋಗದಿಂದ ಆಶ್ರಮವನ್ನ ಸ್ಥಾಪಿಸುವ ಅವಕಾಶವು ಎಲ್ಲಿ ಹೇಗೆ ಬರುವುದೋ ಬರಲಿ, ನಾನು ಈಗ ಇಲ್ಲಿಯೇ ಈಗಲೇ ಸ್ಥಾಪಿಸುತ್ತೇನೆ ಎಂದು ನಿಶ್ಚಿತವಾಗಿ ಹೇಳಲಾರೆನು ಎಂದರು. ಅನಂತರ ಮಗನಲಾಲರು ತಮಗೆ ಇಲ್ಲಿಂದ ಮುಂದೆ ಎಲ್ಲಿಗೆ ಹೋಗಬೇಕಾಗಿದೆ ಎಂದು ವಿಚಾರಿಸಿದರು. ನನ್ನ ಗುರುಗಳಾದ ವಾಸಿಷ್ಠ ಗಣಪತಿ ಮುನಿಗಳ ಸನ್ನಿಧಿಗೆ ಹೋಗಬೇಕೆಂದು ನಿಶ್ಚಯಿಸಿದ್ದೇನೆ, ದೈವರಾತನು ಮರುನುಡಿದನು. ಆಗ ಮಗನ್ಲಾಲರು ಮುಂಬೈಗೆ ಬಂದು ತಮ್ಮ ಮನೆಯಲ್ಲಿ ಉಳಿದು ಆತಿಥ್ಯ ಸ್ವೀಕರಿಸಿ ಹೋಗಬೇಕೆಂದು ಆಗ್ರಹಪೂರ್ವಕವಾಗಿ ಆಮಂತ್ರಿಸಿದರು. ಅದಕ್ಕೆ ಸಮ್ಮತಿಸಿದ ದೈವರಾತನು ಮುಂಬೈಗೆ ಹೊರಡುವುದಕ್ಕೆ ಅನುವಾದನು.
ನೋಡಿ, ದೈವರಾತರು ಯಾವುದೇ ಕಟ್ಟುಪಾಡುಗಳಿಗೆ ಸಿಕ್ಕಾಕೊಳ್ಳೋದಿಲ್ಲ. ಏನು ಉಪದೇಶ ಬೇಕು ಮಾಡ್ತಾನೆ, ಏನು ಸಹಾಯ ಬೇಕೋ ಮಾಡ್ತಾನೆ. ಆದರೆ ಒಂದೇ ಜಾಗದಲ್ಲಿ ಒಂದು ಪಾಠಶಾಲೆಯನ್ನು ಮಾಡುವಂತಹದ್ದು ಅಥವಾ ಒಂದು ಶಿಕ್ಷಣ ಕ್ಷೇತ್ರವನ್ನು ಮಾಡುವಂತಹದ್ದು, ಇದು ಯಾವ ಕಟ್ಟುಪಾಡುಗಳು ಕೂಡ ದೈವರಾತ್ರವನ್ನು ಆಗದೆ ಆ ಸಮಯ ಬಂದಾಗ ನಂತರ ಏನ್ ಮಾಡ್ಲಿಕ್ಕಾಗತ್ತೋ ಅದನ್ನ ಮಾಡ್ಲಿಕ್ಕಾಗತ್ತೆ ಅಂತ ಹೇಳ್ಕೊಂಡು ಅಲ್ಲಿಂದ ಅವರು ನೇರವಾಗಿ ಕಾವ್ಯಕಂಠ ಗಣಪತಿ ಮುನಿಗಳು ಅವರ ಗುರುಗಳನ್ನ ಭೇಟಿಯಾಗ್ಲಿಕ್ಕೆ ಮುಂಬೈ ಮೂಲಕವಾಗಿ ಬರ್ತಾರೆ.
ಅರಬಲೇಶ್ವರದಲ್ಲಿ ಪಂಚಗವ್ಯ ವ್ರತಾಚರಣೆಯನ್ನ ಮುಗಿಸಿದ ದೈವರಾತನು ಸಿದ್ದಪುರಕ್ಕೆ ಬಂದು ಅಲ್ಲಿ 3 ದಿನ ಉಳಿದು 4ನೇ ದಿವಸ ಸಿದ್ದಪುರದಿಂದ ಹೊರಟು ಬಡೋದೆ ತಲುಪಿದನು. ಅಲ್ಲಿ ವಿನಿತೋಷ ಭಟ್ಟಾಚಾರ್ಯರನ್ನ ಭೇಟಿಯಾಗಿ ಮುಂಬೈಗೆ ಹೊರಟನು. ಮಾಣಿಕ್ಲಾಲ ಶಾಸ್ತ್ರಿಯವರು ಮತ್ತು ಹರಗೋವಿಂದ ಘನಪಾಟಿಯವರು ಕೂಡ ದೈವರಾತನನ್ನ ಅನುಸರಿಸಿ ಮುಂಬೈಗೆ ಬಂದರು. ಮಗನ್ಲಾಲರ ಮನೆ ವಿಶಾಲವಾಗಿತ್ತು. ದೈವರಾತನಿಂದ ಉಪಕೃತರಾಗಿದ್ದ ಮಗನಲಾಲರು ಅತ್ಯಂತ ಭಕ್ತಿಯಿಂದಲೂ ಆದರದಿಂದಲೂ ಅವರನ್ನ ಸತ್ಕರಿಸಿದರು. ಅವರೆಲ್ಲ ತುಂಬಾ ದೊಡ್ಡ ದೊಡ್ಡ ಜನ.
ಆದರೂ ಅವರೆಲ್ಲರೂ ಕೂಡ ದೈವರಾತನಿಗಾಗಿ ತಾವು ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧರಿದ್ರು. ಮಗನ್ಲಾಲರ ಮನೆಯ ನೆರೆಯಲ್ಲಿರುವ ಅತಿಥಿಗೃಹದಲ್ಲಿ ನೇಪಾಳದ ರಾಜಪುರೋಹಿತರ ಪುತ್ರರಾದ ಭೋಗೇಂದ್ರ ರಾಜ ಪಂಡಿತರು ಮೂತ್ರಕೋಶದ ಸಂಬಂಧವಾದ ಕಾಯಿಲೆಗೆ ಚಿಕಿತ್ಸೆ ಪಡೆಯುವುದಕ್ಕಾಗಿ ಪತ್ನಿ ಸಹಿತರಾಗಿ ಮುಂಬೈಗೆ ಬಂದು ವಾಸವಾಗಿದ್ದರು. ಅವರ ಸೇವೆಗೆ ಪರಿಚಾರಕ ಶೇಷಕಾಂತ ಎಂಬುವವರು ಜೊತೆಗೆ ಬಂದಿದ್ದರು. ಹೀಗಿರಲು ಆಕಸ್ಮಿಕವಾಗಿ ಮಗನಲಾಲರಿಗೆ ಭೋಗೇಂದ್ರ ರಾಜರ ಪರಿಚಯವಾಗಿ ಅದು ಸ್ನೇಹಕ್ಕೆ ತಿರುಗಿ ಆತ್ಮೀಯತೆ ಬೆಳೆಯಿತು. ಅಂತೆಯೇ ಮಗನಲಾಲರು ದೈವರಾತರ ಪರಿಚಯವನ್ನ ಭೋಗೇಂದ್ರ ರಾಜರಿಗೆ ಮಾಡಿಕೊಟ್ಟಾಗ ಅವರು ಬಹು ವಿನೀತರಾಗಿ ನಮಸ್ಕರಿಸಿ ತಮ್ಮ ಕಷ್ಟವನ್ನ ದೈವರಾತನಲ್ಲಿ ನಿವೇದಿಸಿ ಕಾಯಿಲೆ ವಾಸಿಯಾಗುವಂತೆ ಅನುಗ್ರಹಿಸಬೇಕೆಂದು ಕೇಳಿಕೊಂಡರು. ಈಗಾಗಲೇ ಭೋಗೇಂದ್ರ ರಾಜರು ಮುಂಬಯಿಯ ಖ್ಯಾತ ವೈದ್ಯರಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದು, ಅವರು ಬದುಕಿ ಉಳಿಯುವುದೇ ಕಷ್ಟ, ಬದುಕಿ ಉಳಿದರೂ ಮಕ್ಕಳಾಗುವ ಸಂಭವನೆಯೇ ಇಲ್ಲ ಎಂದು ತಿಳಿಸಿದ್ದರು. ಶೇಷಕಾಂತರು ರಾಜಗುರು ತರ್ಕರಾಜ ಪಂಡಿತರಿಗೆ ಇವರೊಬ್ಬರೇ ಮಗನಾಗಿದ್ದು, ಇವರಿಗೆ ಸಂತಾನವಾಗದಿದ್ದರೆ ರಾಜಗುರು ಮನೆತನದ ಪರಂಪರೆಯು ಇಲ್ಲಿಗೇ ಕೊನೆಯಾಗುವುದು. ಆದ್ದರಿಂದ ತಾವು ಇವರನ್ನು ಅನುಗ್ರಹಿಸಿ ಸಂತತಿಯು ಉಳಿಯುವಂತೆ ಮಾಡಬೇಕೆಂದು ಪ್ರಾರ್ಥಿಸಿದರು. ಇದರಿಂದ ಕನಿಕರಗೊಂಡ ದೈವರಾತನು ಅವರಿಗೆ ಮೂತ್ರಕೋಶದ ತೊಂದರೆಯನ್ನ ವಾಸ ಮಾಡುವಂತಹ ವಜ್ರೋಲಿ ಮುದ್ರೆಯ ಗೋಪ್ಯವಾದ ಸೂಕ್ಷ್ಮ ಪ್ರಕ್ರಿಯೆಗಳನ್ನ ಕಲಿಸಿ ಕಷಾಯ ರೂಪದ ಔಷಧವನ್ನ ಜನನೇಂದ್ರಿಯದ ಮೂಲಕ ಒಳಗೆ ತೆಗೆದುಕೊಂಡು ಹೊರಬಿಡುವ ವಿಧಾನವನ್ನ ತಿಳಿಸಿಕೊಟ್ಟರು. ಅವರ ಪತ್ನಿಯು ದೈವರಾತನಿಗೆ ನಮಸ್ಕರಿಸಿ ತಮಗೆ ಒದಗಿದ ಕಷ್ಟವನ್ನ ಪರಿಹರಿಸಬೇಕೆಂದು ನಮ್ರವಾಗಿ ಪ್ರಾರ್ಥಿಸಿದಳು. ಇದರಿಂದ ಮನ ಕರಗಿದ ದೈವರಾತನು ಅವಳಿಗೆ ಸಾಂತ್ವನ ಹೇಳಿ ಬಿಳಿ ಶಂಖಪುಷ್ಪದ ಎಲೆಗಳ ರಸವನ್ನು ಆಕಳ ಹಾಲಿನಲ್ಲಿ ಮುಟ್ಟಾಗಿ ಮಿಂದ 4ನೇ ದಿನದಿಂದ 3 ದಿನಗಳವರೆಗೆ ಸೇವಿಸುವಂತೆಯೂ ಆ 3 ದಿನಗಳು ಉಪ್ಪು ಹುಳಿ ಖಾರ ಸೇವಿಸಬಾರದು ಎಂದು ತಿಳಿಸಿದನು. ಇದರಿಂದಾಗಿ ನೇಪಾಳದ ಭೋಗೇಂದ್ರ ರಾಜರ ಪರಿವಾರದಲ್ಲಿ ಬದುಕಿನ ಆಸೆಯು ಮತ್ತೆ ಹೊಸ ಬೆಳಕನ್ನ ಪಡೆಯಿತು. ರಾಜಪರಿವಾರದೊಡನೆ ದೈವರಾತನ ಸ್ನೇಹ ಇನ್ನಷ್ಟು ನಿಕಟವಾಯಿತು.
ನೋಡಿ, ನಾವು ನಿಮಗೆ ಮುಂಚೆ ಹೇಳಿದ್ವಿ, ದೈವರಾತರ ಮೂಲಿಕಾ ಪ್ರಯೋಗದ ಬಗ್ಗೆ ಹೇಳಿದ್ವಿ. ಇಲ್ಲಿ ನೀವು ಮತ್ತೊಂದು ಗಮನಿಸಬಹುದು, ದೈವರಾತರು ಬರೀ ಮೂಲಿಕಾ ಪ್ರಯೋಗ ಒಂದೇ ಅಲ್ಲದೆ ದೈವ ವ್ಯಪಾಶ್ರಯ ಚಿಕಿತ್ಸಾ, ಯುಕ್ತಿ ವ್ಯಪಾಶ್ರಯ ಚಿಕಿತ್ಸಾ ಹಾಗೂ ಸತ್ವವಿಜಯ ಚಿಕಿತ್ಸಾ ಮೂರನ್ನು ಸೇರಿಸಿ ಚಿಕಿತ್ಸೆಯನ್ನ ಮಾಡ್ತಿದ್ರು. ನಾವಿವತ್ತಿಲ್ಲಿ ಹೇಗೆ ಮಾಡ್ತಾ ಇದ್ದೀವೋ ಅದೇ ರೀತಿಯಾಗಿ ದೈವರಾತರು ಅವರನ್ನು ನಡ್ಸ್ಕೊಂಡ್ ಬಂದಿದ್ದನ್ನ ನಾವಿವತ್ತು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ.
ಬಹುಶಃ ಅವರಿಂದಲೇ ಇದೊಂದು ಪ್ರೇರಣೆ ನಮಗೆ ಸಿಕ್ಕಿರಬಹುದು. ನಮಗೆ ಅರಿವಿಲ್ಲದಂತೆ ಈ ಒಂದು ಅಭ್ಯಾಸ ನಮ್ಮಿಂದ ಆಗ್ಲಿಕ್ಕೆ ದೈವರಾತರೇ ಮೂಲ ಪ್ರೇರಣೆ ಅನ್ನೋದ್ರಲ್ಲಿ ಬೇರೆ ಮಾತೇ ಇಲ್ಲ.
ಅವರು ನೋಡಿ, ಅವರಿಗೆ ಸತ್ವವನ್ನು ತುಂಬ್ತಿದ್ರು, ಔಷಧಿಗಳನ್ನ ಕೊಡ್ತಿದ್ರು, ಯುಕ್ತಿ ವ್ಯಪಾಶ್ರಯ ಇತ್ತು, ಸತ್ವಜಯ ಇತ್ತು, ದೈವ ವ್ಯಪಾಶ್ರಯ ಮುದ್ರೆಗಳನ್ನ ಹೇಳ್ತಿದ್ರು, ಜಪವನ್ನ ಹೇಳ್ತಿದ್ರು, ಯಾವ ರೀತಿ ವ್ರತಾಚರಣೆಯನ್ನ ಮಾಡಬೇಕು ಅಂತ ಹೇಳ್ತಿದ್ರು. ಹೀಗೆ ಮೂರೂ ರೀತಿಯ ಚಿಕಿತ್ಸೆ ಪದ್ಧತಿಯನ್ನ ಅವರು ನಡ್ಸ್ಕೊಂಡು ಬರ್ತಾ ಇದ್ರು ಹೇಳೋದಕ್ಕೆ ಇದೊಂದು ಸಾಕ್ಷಾತ್ ನಿದರ್ಶನ.
ಖಂಡಿತ ಈ ರೀತಿಯಾಗಿ ಅವರು ಎಲ್ಲ ಒಂದು ಔಷಧಿಯ ಬಳಕೆಯನ್ನ ಹೇಳುವಂಥದ್ದು, ಮತ್ತೆ ಹೀಗೆ ನೇಪಾಳದ ರಾಜಮನೆತನದೊಂದಿಗೆ ಇವರ ಒಂದು ಸಂಬಂಧ ಹೇಗೆ ಇನ್ನಷ್ಟು ನಿಕಟವಾಗ್ತಾ ಹೋಯ್ತು, ಹಾಗೆ ಆತನ ಮುಂದಿನ ದಿನಗಳ ಒಂದು ಕಥೆಗಳಿಗೆ ಇದು ಹೇಗೆ ಪ್ರೇರಣೆ ಆಯ್ತು ಅನ್ನೋದು ಕೂಡ ನೀವು ಇಲ್ಲಿ ಗಮನಿಸಬೇಕು.
ದೈವರಾತ ನೇಪಾಳಕ್ಕೆ ಹೋಗ್ತಾರೆ, ಪಶುಪತಿ ಹೃದಯ ಪುಸ್ತಕವನ್ನು ಬರೀತಾರೆ, ಇವೆಲ್ಲ ಮುಂದೆ ಬರುತ್ತೆ. ಆದರೆ ಇದು ಅಷ್ಟಕ್ಕೂ ಕೂಡ ಆ ತಳಹದಿ ಇದೆಯಲ್ಲ, ಬೇಸ್ ಇದೆಯಲ್ಲ, ಆ ಒಂದು ಮಹಾರಾಜರ ಅವರ ಒಂದು ಭೇಟಿ ಏನಾಗತ್ತಲ್ಲ, ಇದೇ ಒಂದು ಅಲ್ಲಿ ಮುಂದೆ ಹೋಗ್ಲಿಕ್ಕೆ ಒಂದು ಪ್ರೇರಣೆ ಶಕ್ತಿ ಕೂಡ ಆಗತ್ತೆ ಅವರಿಗೆ.
ಹೇಗೆ ಒಬ್ಬ ಸಾಮಾನ್ಯ ತಾಮ್ರದ ವ್ಯಾಪಾರಿ ಅತ್ಯಂತ ಧನಿಕರಲ್ಲಿ ಒಬ್ಬರಾಗುವಂತೆ ಇವರ ಅನುಗ್ರಹದಿಂದ ಸಾಧ್ಯವಾಯಿತು, ಅದೇ ರೀತಿಯಲ್ಲಿ ಇಲ್ಲಿ ರಾಜಮನೆತನಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕಿದ್ದ ಆರೋಗ್ಯ ಮತ್ತು ಸಂತಾನ ಭಾಗ್ಯವನ್ನ ಕರುಣಿಸುವಲ್ಲಿ ಕೂಡ ದೈವರಾತರ ಅನುಗ್ರಹ ಹೇಗೆ ಸಹಾಯ ಆಯಿತು, ಹಾಗೂ ಅದರಿಂದ ಮುಂದೆ ಅವರ ಈ ಒಂದು ರಾಜ ಮನೆತನದೊಂದಿಗೆ ಸಂಬಂಧ ಎಷ್ಟು ನಿಕಟವಾಯಿತು ಅನ್ನೋದನ್ನ ನಾವಿಲ್ಲಿ ಅರ್ಥಕೊಳ್ಬಹುದು. ಇವತ್ತಿಗೂ ಇಲ್ಲಿ ಸಸ್ಯ ಸಂಜೀವಿನಿಯಲ್ಲಿ ಪ್ರತಿನಿತ್ಯ ಏನು ಪೂಜೆ ಆಗ್ತಾ ಇರುವಂತಹ ಪಶುಪತಿಯ ಮೂರ್ತಿ ಇರಬಹುದು ಹಾಗೂ ಶಕ್ತಿ ದೇವತೆ. ಈ ಪಶುಪತಿನಾಥ ಹಾಗೂ ಶಕ್ತಿ ದೇವತೆಯನ್ನ ನಮ್ಮ ಈ ಮನೆಗೆ ತಂದಿದ್ದೇ ನೇಪಾಳದ ಮಹಾರಾಜರ ಉಡುಗೊರೆಯಿಂದ. ನೇಪಾಳದ ಮಹಾರಾಜರು ದೈವರಾತನಿಗೆ ಸ್ವತಃ ತಾನೇ ಉಡುಗೊರೆಯಾಗಿ ನೀಡಿದಂತಹ ಈ ಎರಡು ಮೂರ್ತಿಗಳಿಂದ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಇವತ್ತಿಗೂ ಕೂಡ ತ್ರಿಕಾಲವಾದಂತಹ ಪೂಜೆಗಳಾಗಿರ್ಬಹುದು, ಎಲ್ಲ ಅಷ್ಟಾವಧಾನ ಸೇವೆಗಳಾಗಿರ್ಬಹುದು, ಇವೆಲ್ಲವೂ ನಡ್ಕೊಂಡು ಬರ್ತಾ ಇದೆ. ಹೇಗೆ ಇದು ಅಂದ್ರೆ ಇದರ ಹಿಂದಿನ ಇತಿಹಾಸ ನೀವು ಅರಿಯಬೇಕು. ಇವತ್ತಿಗೆ ಈ ಒಂದು ಸಸ್ಯ ಸಂಜೀವಿನಿಯಲ್ಲಿರುವಂತಹ ಪಶುಪತಿನಾಥ ದೇವಸ್ಥಾನಕ್ಕೆ ನೀವು ಒಳಬಂದು ಕೈ ಮುಗೀತಾ ಇದ್ದೀರಾ ಅಂತಂದ್ರೆ ಅದರ ಹಿಂದಿನ ಇತಿಹಾಸ ಎಷ್ಟು ಹಿಂದಿನದು, ಅದರ ಒಂದು ಆ ನೆನಪುಗಳು, ಅದರಲ್ಲಿ ಇರುವಂತಹ ಒಂದು ಕಥೆಯ ಸಾರಾಂಶ ಎಷ್ಟಿದೆ, ಆ ನೈಜತೆ, ಆ ಒಂದು ನಿಜ ಜೀವನದಲ್ಲಿ ನಡೆದಂತಹ ಇಂತಹ ಸ್ವಾರಸ್ಯಕರ ಘಟನೆಗಳನ್ನ ನಾವು ಖಂಡಿತ ಗಮನದಲ್ಲಿ ಇಟ್ಕೊಳ್ಬೇಕು. ಅದೇ ಇವತ್ತಿನ ಸಸ್ಯ ಸಂಜೀವಿನಿಗೆ ಹೊಸತನವನ್ನ, ಹೊಸ ಶಕ್ತಿಯನ್ನ ನೀಡ್ತಾ ಇದೆ ಅಂತಂದ್ರೆ ಅದು ಈ ಎಲ್ಲ ಕಾರಣಗಳಿಂದ ಅನ್ನೋದನ್ನ ನಾವು ಗಮನಿಸಲೇಬೇಕಾದಂತಹ ಅಂಶ. ಹೀಗೆ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ಅವರು ಗಣಪತಿ ಮುನಿಗಳ ಬಳಿ ಹೊರಟಿದ್ದನ್ನ, ಅಲ್ಲಿಗೆ ಹೊರಟು ನಿಂತಿದ್ದನ್ನ ನೋಡಿದ್ದೇವೆ. ಇನ್ನು ಮುಂದೆ ಏನಾಯ್ತು, ಹೇಗೆ ಅವರು ಗಣಪತಿ ಮುನಿಗಳನ್ನ ಮತ್ತೆ ಭೇಟಿಯಾದ್ರು, ಎಲ್ಲಿ ಭೇಟಿಯಾದ್ರು, ಯಾಕಂದ್ರೆ ಈಗಿನ ಹಾಗೆ ವಾಟ್ಸಪ್, ಫೋನು, ಮೇಲ್ ಏನಿಲ್ಲ, ಅದೇನೂ ಇಲ್ಲದೆ ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಎಲ್ಲಿ ಅವ್ರನ್ನ ಮತ್ತೆ ಭೇಟಿಯಾಗೋದು.
ಈಗೆಲ್ಲ ಹಾಗಲ್ಲ, ಒಂದ್ ಕಾಲ್ ಮಾಡಿ ಕೇಳೋದು ಎಲ್ಲಿ ಹೋಗ್ಬೇಕು ಏನು, ಅಥವಾ ಅವ್ರ ಪರಿವಾರ ಎಲ್ಲಾರು ಕೇಳ್ಬಹುದು.
ಹೌದು
ಇದು ಹಾಗಲ್ಲ, ಅವ್ರಲ್ಲಿ ಇರ್ಬೋದು ಅಂತ ಹುಡಿಕೊಂಡು ಹುಡಿಕೊಂಡು ಹೋಗುದು, ನೋಡಿ ಹೇಗಿತ್ತು ಅಂತ.
ಹೌದು. ಯಾಕಂದ್ರೆ ಆಗ ಸಿಕಂದರಾಬಾದಿಗೆ ಬಿಟ್ಟು ಬಂದ ನೀವು ನೋಡಿದ್ರಿ, ಈಗ ಮತ್ತೆ ಪುನಃ ಆತ ಸಿಕಂದರಾಬಾದಲ್ಲಿ ಅವ್ರನ್ನ ಹುಡುಕೋ ಪ್ರಯತ್ನ ಮಾಡ್ತಾನೆ, ಎಲ್ಲಿ ಸಿಗ್ತಾರೆ, ಏನೇನಾಗತ್ತೆ.
ಅವರು ಕೂಡ ನಿಂತಲ್ಲಿರುವರಲ್ಲ, ಸದಾ ಸಂಚಾರಿಯಾಗೇ ಬದುಕ್ತಾ ಇರುವಂತವ್ರು ಕಾವ್ಯಕಂಠ ಗಣಪತಿ ಮುನಿಗಳು.
ಹೌದು,
ಅವ್ರನ್ನು ಕೂಡ ಹುಡುಕೋದ್ರ ಸುಲಭವಾಗಿ ಇರ್ಲಿಲ್ಲ.
ಹೌದು,
ಹಾಗೆ ದೈವರಾತರು ಅವ್ರನ್ನ ಎಲ್ಲಿ ಹುಡುಕ್ತಾರೆ, ಯಾವ ಜಾಗದಲ್ಲಿ ಸಿಗ್ತಾರೆ, ಹೇಗೆ ಸಿಗ್ತಾರೆ, ಇವೆಲ್ಲದರ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳುವ
ಪ್ರಯತ್ನವನ್ನ ಮಾಡೋಣ. ಹಾಗೆ ನೀವು ಕೂಡ ಏನಾದ್ರೂ ಈ ಆತ್ಮಚರಿತ್ರೆ ಪುಸ್ತಕವನ್ನ ಓದುವಲ್ಲಿ ನಿಮ್ಗೆ ಆಸಕ್ತಿ ಇದ್ದರೆ ನಮ್ಮನ್ನ ಸಂಪರ್ಕ ಮಾಡಿ ಈ ಪುಸ್ತಕವನ್ನ ನಿಮ್ಮ ಮನೆಗೆ ನೀವು ತರಿಸಿಕೊಳ್ಳಬಹುದು. ಹೀಗೆ ಇಂತಹ ಒಂದು ರೋಚಕ ಘಟ್ಟದಲ್ಲಿ ಇವತ್ತಿನ ಸಂಚಿಕೆಯನ್ನ ಸಂಪೂರ್ಣಗೊಳಿಸುವ ಸಮಯ ಬಂದಿದೆ. ಇಲ್ಲಿಯ ತನಕ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ರೋಚಕ ಸನ್ನಿವೇಶಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.